ಯಾರು ಬರಬಾರ್ದು ಇಲ್ಲಿ ಫೋನ್ ತಗೊಂಡು. ನಮ್ಮ ಟೀಮು ನಿಮ್ಮಿಂದ ಒಂದು ಟೀಮ್, ಒಂದು ಫೋನ್ ಆಗ್ಬಾರ್ದು. ಓಕೆ, ನಿನ್ನೆ ತಾನೇ ನಾ ಹೇಳ್ದೆ, ಏಸು ಕ್ರಿಸ್ತನು ಹೇಳಿ. ಹಾ, thank you so much. ಹಾಗೂ ಈ ದೇವರಿಗೋಸ್ಕರ ಏನಾದ್ರೂ ಮಾಡ್ಬೇಕನ್ನುವಂತ ಪ್ರತಿಯೊಂದು ತಲಾಂತನ್ನ ನನ್ನ ಹಾಡುಗಳನ್ನ ಬರೀರಿ, ದೇವರ ನಾಮವನ್ನ ಮಹಿಮೆ ಪಡಿಸ್ರಿ ಕರ್ನಾಟಕ ರಾಜ್ಯದಲ್ಲಿ. ನನ್ನ ಹೇಳ್ದೆ, ಯೇಸು ಸ್ವಾಮಿ ಯಾತಕ್ಕಾಗಿ ಬಂದ್ರು ಈ ಲೋಕಕ್ಕೆ? ಪಶ್ಚಾತ್ತಾಪ ಪಡುತ್ತೇನೆ. ಹೌದಾ? ಹೌದಾ? ನೆನಪಿದೆಯಾ? ನೆನಪಿದೆಯಾ? ಬೈಬಲ್ ಎಲ್ಲ ತಂದಿದ್ದೀರಿ ಇವತ್ತು? ಕೈ ಎತ್ತಿ ತೋರಿಸಿ. ನಿನ್ನೆ ಏನೋ ಹೇಳಿದ್ದೀನಿ ನಾನು, ಬೈಬಲ್ ಇಲ್ದಂಗೆ ಬರಲೇಬಾರದು ನೀವು ಕೂಟಕ್ಕೆ. ಫಸ್ಟ್ ಆಫ್ ಆಲ್ ಎಲ್ಲರೂ ಹೆಮ್ಮೆಯಿಂದ ತೋರಿಸ್ರಿ, ಇದು ನನ್ನ ಬೈಬಲ್ ಅಂತ, ಇದು ನನ್ನ ವಾಕ್ಯ. ಇದರಲ್ಲಿ ನನ್ನ ಬಿಡುಗಡೆಯನ್ನು ಆತನಿಟ್ಟಿದ್ದಾನೆ, ಇದರಲ್ಲಿ ನನ್ನ ಸಮೃದ್ಧಿಯನ್ನು ಆತನಿಟ್ಟಿದ್ದಾನೆ, ಇದರಲ್ಲಿ ನನ್ನ ಆರೋಗ್ಯವನ್ನು ಆತನಿಟ್ಟಿದ್ದಾನೆ, ಇದರಲ್ಲಿ ನನ್ನ ಕ್ಷೇಮವನ್ನ. ಈ ರೋಗ ಮರಣಕ್ಕಾಗಿ ಬಂದಿಲ್ಲ, ಈ ರೋಗ ದೇವರ ಮಹಿಮೆಗಾಗಿ ಬಂದಿದೆ. ನನ್ನ ಏಸು ಪರಿಸ್ಥಿತಿಗಳನ್ನ ನೋಡುವಂತ ದೃಷ್ಟಿನೇ ಬೇರೆ. ನನ್ನ ಯೇಸು ನಿನ್ನ ಹಾಗೆ ನೋಡೋದಿಲ್ಲ ಪರಿಸ್ಥಿತಿ. ನನ್ನ ಯೇಸು ನಿನ್ನ ಹಾಗೆ ರೋಗಗಳನ್ನು ನೋಡೋದಿಲ್ಲ. ನನ್ನ ಯೇಸು ನಿನ್ನ ಹಾಗೆ ಬಡತನವನ್ನು ನೋಡೋದಿಲ್ಲ. ನನ್ನ ಯೇಸು ನಿನ್ನ ದೃಷ್ಟಿಯಲ್ಲಿ ನೋಡೋದಿಲ್ಲ. ನಿನ್ನ ದೃಷ್ಟಿಯಲ್ಲಿ ಯಾವುದು ನಾಶನಕ್ಕೆ ಈಡಾಗಿದೆಯೋ ಅದು ಕರ್ತನ ದೃಷ್ಟಿಯಲ್ಲಿ ದೇವರ ಮಹಿಮೆಗೆ ಕಾರಣವಾಗಿರುವಂತ ಪರಿಸ್ಥಿತಿಯಾಗಿರುತ್ತೆ. Hallelujah, hallelujah. ಇವತ್ತು ನಿಮ್ಮ ಜೀವನ ಗಾಢಾಂಧಕಾರದಲ್ಲಿ ಬಿದ್ದಿರಬಹುದು, ಮರಣದ ಕಡೆ ಹೋಗುತ್ತಾ ಇರಬಹುದು, ನಿರೀಕ್ಷೆ ಇಲ್ಲದಿರುವಂತ ರೋಗಕ್ಕೆ ತುತ್ತಾಗಿರಬಹುದು, ಕುಟುಂಬ ಒಡೆಯಲ್ಪಟ್ಟಿರಬಹುದು, ಮತ್ತೆ ಕಟ್ಟಲ್ಪಡುವಂತ ಸೂಚನೆಗಳು ಇಲ್ಲದಿರಬಹುದು. ಆದ್ರೆ ನೀನು ಇದು ನನ್ನ ಅಂತ್ಯಕ್ಕಾಗಿ ಬಂದಿದೆ ಅಂತ ಅಂದುಕೊಂಡಿರುವುದಾದ್ರೆ, ನಾನಿವತ್ತು ಹೇಳ್ತಾ ಇದ್ದೇನೆ ಕೇಳ್ರಿ, ನಜರೇತಿನ ಯೇಸುವಿನ ನಾಮದಲ್ಲಿ ಈ ಪರಿಸ್ಥಿತಿ ಬಂದಿರುವುದು ನಿಮ್ಮ ಅಂತ್ಯಕ್ಕಾಗಿ ಅಲ್ಲ, ದೇವರ ಮಹಿಮೆಗಾಗಿ ಬಂದಿದೆ. ದೇವರ ಮಹಿಮೆಗಾಗಿ ಬಂದಿದೆ. ಏನನ್ನ ಸೂಚನೆ ಮಾಡ್ತಾ ಇದೆ ಗೊತ್ತಾ? ಈಗ ಅದ್ಭುತ ಬರ್ತಿಲ್ಲ, ದೇವರ ಮಹಿಮೆ ಬರ್ತಾ ಇದೆ ಅನ್ನೋದನ್ನ ಸೂಚನೆ ಮಾಡ್ತಾ ಇದೆ. ನಾನಿವತ್ತಿಲ್ಲಿ ನಿಂತಿದ್ದೇನೆ ಅಂದ್ರೆ ಇದೇ ವಚನ ನನ್ನ ಸಂಗಡ ಮಾತಾಡಿದ್ದು. ಈ ರೋಗವು ಬಂದಿದ್ದು ಮರಣಕ್ಕಾಗಿ ಅಲ್ಲ, ದೇವರ ಮಹಿಮೆಗಾಗಿ ಅಂತ ದೇವರವತ್ತು ನನ್ನೊಟ್ಟಿಗೆ ಮಾತನಾಡಿದ್ರು. ಅವತ್ತು ನಾನು ಡಿಸೈಡ್ ಮಾಡಿದೆ, ಇನ್ನು ಮೇಲೆ ನಾನು ಜೀವಿಸೋದಾದ್ರೆ ದೇವರ ಮಹಿಮೆಗಾಗಿ ಜೀವಿಸುತ್ತೇನೆ. ರೋಗ ಅಲ್ಲ, ಇಡೀ ಪಾತಾಳವೇ ನನ್ನ ಎದುರಿಗೆ ಬಂದು ನಿಂತರು ನಾನು ದೇವರ ಮಹಿಮೆಗಾಗಿ ಜೀವಿಸುತ್ತೇನೆ ಎಂಬುದಾಗಿ ಅವತ್ತು ನಾನು ನಿರ್ಧಾರ ಮಾಡಿದೆ. ಆ ನಿರ್ಧಾರ ಇವತ್ತು ನನ್ನನ್ನು ಇಲ್ಲಿಗೆ ನಿಮ್ಮ ಎದುರಲ್ಲಿ ನಿಲ್ಲಿಸಿದೆ. ಅಲ್ಲೆಲೂಯ. ಇವತ್ತು ನೀವು ಅದೇ ನಿರ್ಧಾರ ಮಾಡಿ ಹೋಗ್ಲೇಬೇಕು ಇಲ್ಲಿಂದ. ನಾನು ಜೀವಿಸೋದಾದ್ರೆ ದೇವರ ಮಹಿಮೆಗಾಗಿ ಜೀವಿಸುತ್ತೇನೆ ಅಂತ. ಅಲ್ಲೆಲೂಯ.
ನನ್ನ ಕುರಿಗಳು ನನ್ನ ಶಬ್ದಕ್ಕೆ ಕಿವಿಗೊಡುತ್ತವೆ. ಸ್ವಾಮಿ ಪ್ರಕಟ ಮಾಡ್ತಾ ಇದ್ದಾರೆ. ಅದನ್ನ ಪ್ರೂವ್ ಮಾಡೋದಕ್ಕೆ ಮಾತ್ರ ನನ್ನ ಶಬ್ದ ಕೇಳೋದಿಲ್ಲ. ನನ್ನ ಕುರಿ ಪಾತಾಳ ಲೋಕದಲ್ಲಿ ಬಿದ್ದಿದ್ರು ಕೂಡ ಒಳ್ಳೆ ಕುರುಬನು, ನನ್ನ ಕುರಿಗಳಿಗೆ ನಾನು ನಿತ್ಯ ಜೀವವನ್ನು ಕೊಡುತ್ತೇನೆ. ತೆಗೆದುಕೊಂಡು ಬಂದ್ರು. ಹಲ್ಲೆಲೂಯಾ. ಆತನ ಕುರಿಗಳು ಅಂತ ಪ್ರಕಟ ಮಾಡೋದಕ್ಕೆ ದೇವರ ಪರಿಸ್ಥಿತಿಗಳು ನಿಮ್ಮ ಜೀವಿತದಲ್ಲಿ ತಂದಿದ್ದಾರೆ.
ದೇವರು ಈ ಲೋಕಕ್ಕೆ ಮೊಟ್ಟ ಮೊದಲನೇದಾಗಿ ಬಂದಂತ ಉದ್ದೇಶ ಯೋವೇಲನ ಪ್ರವಾದನೆ.
ನಾನು ಪಶ್ಚಾತ್ತಾಪ ಪಟ್ಟು ಯಹೋವನ ಆಶೀರ್ವಾದವನ್ನ, ಅಂದ್ರೆ ಸುವರಗಳನ್ನ ನಿಮ್ಮ ಮೇಲೆ ಸುರಿಸುತ್ತೇನೆ. ಸೊ ಯೇಸು ತನ್ನ ಪಾಪದ ಜೀವಿತದಿಂದ ತಿರುಗಿಕೊಂಡು ನನ್ನ ಬಳಿಗೆ ಬಂದ್ರೆ ಅವರು ಪಶ್ಚಾತ್ತಾಪ ಸುಟ್ಟು ಹಾಕಿಕೊಳ್ಳೋದು. ಅವರು ಮನ ತಿರುಗಿಕೊಂಡು ಅವರು ಪಶ್ಚಾತ್ತಾಪ ಪಡಬೇಕಾದ್ರೆ ಅವರು ಕೊಂಡು ಬರಲಿ, ನಾನು ನನ್ನ ದೇಹವನ್ನು ನನ್ನ ಮಕ್ಕಳಿಗೋಸ್ಕರ ಸುಟ್ಟುಕೊಳ್ತೇನೆ, ನಾನು ನನ್ನ ಪಶ್ಚಾತ್ತಾಪ ಪಡುತ್ತೇನೆ. ಹಾಲೆಲೂಯಾ. ಯೇಸು ಸ್ವಾಮಿ ಈ ಲೋಕ ಅದನ್ನ ತ್ಯಜಿಸಿ ಟೈಮ್ ಇಲ್ಲ, ಸಾರಿ, ಪರಲೋಕದಲ್ಲಿ ಟೈಮ್ ಅನ್ನೋದು ಇರೋದಿಲ್ಲ. ಓನ್ಲಿ ಆನ್ ಟೈಮ್. ಪಾತಾಳದಲ್ಲಿ ಪರಲೋಕದಲ್ಲಿ ಟೈಮ್ ಇರೋದಿಲ್ಲ. ಆ ಟೈಮ್ ಝೋನ್ ಇರೋದು ಈ ಅರ್ಥ ಎಂಬುದಾಗಿ ಹೊಗಳಿಸಿಕೊಳ್ಳುತ್ತಿದ್ದಂತ ಆ ಯೇಸು ನನ್ನ ಮಕ್ಕಳು ಒಂದಲ್ಲ.